Congress 5 ಗ್ಯಾರಂಟಿಗಳ ಪೈಕಿ ಕಡೆಯ ಗ್ಯಾರಂಟಿ ಯೋಜನೆ ಯುವ ನಿಧಿಗೆ ಇಂದು ಶಿವಮೊಗ್ಗದಲ್ಲಿ ಚಾಲನೆಯನ್ನು ನೀಡಲಾಗಿದೆ. ಈ ಗ್ಯಾರಂಟಿ ಜಾರಿಗೊಳಿಸಿದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು BJPಯನ್ನು ಕಿಚಾಯಿಸಿದ್ದಾರೆ. ಕೆಲಸವಿಲ್ಲದ ನಿರುದ್ಯೋಗಿಗಳ ಕೈಗೆ ಹಣ ಕೊಟ್ಟು ಮುಂದಿನ ಎಲೆಕ್ಷನ್ನಲ್ಲಿ ತಮ್ಮತ್ತ ಅವರನ್ನು ಸೆಳೆಯುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ BJPಯವರು ಕೂಡ ಕೌಂಟರ್ ಕೊಡೋದಕ್ಕೆ ಶುರು ಮಾಡ್ತಾರೆ. ಅದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಯುವ ನಿಧಿ, ಯುವ ನಿಧಿ, ಯುವ ನಿಧಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ನೀವೇ ಸಾಕ್ಷಿಭೂತರು.
ಅಂತೂ ಇಂತೂ ಕಾಂಗ್ರೆಸ್ ಸರ್ಕಾರದ 5ನೇ ಗ್ಯಾರಂಟಿಗೆ ಹಿಡಿದಿದ್ದ ಗ್ರಹಣ ಇವತ್ತು ದೂರವಾಯಿತು ನೋಡಿ. ಜನರಿಗೆ ಮಾತು ಕೊಟ್ಟಂತೆ ಸಿದ್ದರಾಮಯ್ಯ ಸರ್ಕಾರ 8 ತಿಂಗಳಾದ್ಮೇಲೆನೆ 5ನೇ ಗ್ಯಾರಂಟಿಯನ್ನು ಈಡೇರಿಸಿದೆ. ಚುನಾವಣೆಗೂ ಮುನ್ನ ನೀಡಿದ್ದ 5 ಭರವಸೆಗಳ ಪೈಕಿ ಶಕ್ತಿ, ಗೃಹಲಕ್ಷ್ಮಿ, ಗೃಹಜ್ಯೋತಿ ಹಾಗೂ ಅನ್ನಭಾಗ್ಯ ಯೋಜನೆಗಳನ್ನ ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರ ಜಾರಿಗೊಳಿಸಿದೆ. ಇವತ್ತು ಯುವನಿಧಿ ಯೋಜನೆಯನ್ನ cm siddaramaiah ರಾಜ್ಯದ ಯುವ ಸಮೂಹಕ್ಕೆ ಸಮರ್ಪಿಸಿದ್ರು.
ಇವತ್ತು ಯುವ ನಿಧಿ ಕಾರ್ಯಕ್ರಮವನ್ನ ಶಿವಮೊಗ್ಗ ನಗರದಲ್ಲಿ ಇವತ್ತು ಚಾಲನೆಯನ್ನು ಕೊಟ್ಟಿದ್ದೇವೆ.
ಶಿವಮೊಗ್ಗದ ಫ್ರೀಡಂ ಪಾರ್ಕ್ನಲ್ಲಿ ಆಯೋಜಿಸಿದ್ದ ಬೃಹತ್ ಕಾರ್ಯಕ್ರಮದಲ್ಲಿ ನೋಂದಾಯಿತ ಪದವೀಧರ ಯುವಕ ಯುವತಿಯರಿಗೆ ಯುವನಿಧಿ ಯೋಜನೆಯ ಚೆಕ್ ವಿತರಿಸಿದ್ರು. ಡಿಸಿಎಂ ಡಿಕೆ ಶಿವಕುಮಾರ್, ಕೌಶಲ್ಯಾಭಿವೃದ್ಧಿ ಸಚಿವ ಡಾಕ್ಟರ್ ಶರಣಪ್ರಕಾಶ ಪಾಟೀಲ್, ಶಿವಮೊಗ್ಗ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ, ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಸೇರಿದಂತೆ ಹಲವು ಸಚಿವರು, ಶಾಸಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇನ್ನು ಇದೇ ವೇದಿಕೆಯಲ್ಲಿ ಶಿವಮೊಗ್ಗ ಸಂಸದ BJP ನಾಯಕ ಬಿವೈ ರಾಘವೇಂದ್ರ, ಶಿವಮೊಗ್ಗ ನಗರ ಶಾಸಕ ಚನ್ನಬಸಪ್ಪ ಕೂಡ ವೇದಿಕೆಯಲ್ಲಿದ್ದರು. cm siddaramaiah ಭಾಷಣ ಮಾಡ್ತಾ ಶಿವಮೊಗ್ಗಕ್ಕೆ ಇಂದು ಐತಿಹಾಸಿಕ ದಿನ ಅಂತಾನೆ ಬಿಜೆಪಿಯವರ ಕಾಲಿಡಿದ್ರು. ಯಾವ ಧರ್ಮದಲ್ಲಿ ಹಸಿದವರಿಗೆ ಅನ್ನ ಕೊಡೋದಿಲ್ಲವೋ ಅಂತಹ ಧರ್ಮದಲ್ಲಿ ನನಗೆ ನಂಬಿಕೆ ಇಲ್ಲ ಅನ್ನೋ ವಿವೇಕಾನಂದರ ಸಾಲು ಹೇಳಿ ಬಿಜೆಪಿಯವರನ್ನ ಕಿಚಾಯಿಸಿದ್ರು. ಅಷ್ಟೇ ಅಲ್ಲದೆ ಎಲ್ಲಪ್ಪ ಗ್ಯಾರಂಟಿ ಅಂತ ಪ್ರಶ್ನೆ ಮಾಡ್ತಿದ್ದವರಿಗೆ ಉತ್ತರ ಸಿಕ್ಕಿದೆ. 5 ಗ್ಯಾರಂಟಿ ಸಕ್ಸಸ್ ಆಗಿದೆ, ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ ಅಂತಾನೂ ಸವಾಲ್ ಹಾಕಿದ್ರು.
ಯುವ ನಿಧಿ, ಯುವ ನಿಧಿ, ಯುವ ನಿಧಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇವೆ. ನಿಮ್ಮೆಲ್ಲರ ಸಮ್ಮುಖದಲ್ಲಿ ನೀವೇ ಸಾಕ್ಷಿಭೂತರು. ಈ ರಾಜ್ಯದಲ್ಲಿ ಬಹಳ ಜನ ಟೀಕೆ ಮಾಡ್ತಾರೆ, 5 ಗ್ಯಾರಂಟಿಗಳು ಎಲ್ಲಿ ಜಾರಿ ಆದವು, ಎಲ್ಲಿ ಜಾರಿ ಆದವು? ಈಗ ಜಾರಿಯಾಗಿರೋದು ಏನಪ್ಪ? ಮತ್ತೆ ನಾನು ಹೇಳೋದಿಲ್ಲ, 100ಕ್ಕೆ 100 ಸತ್ಯ. ಬೇಕಾದ್ರೆ ವೆರಿಫೈ ಮಾಡಿ, ವೆರಿಫೈ ಮಾಡಿ. I am ready to go to any ಯಾವುದೇ ವೇದಿಕೆಗೆ ಹೋಗ್ಲಿಕ್ಕೆ ತಯಾರಾಗಿದೆ.
ಉಪಮುಖ್ಯಮಂತ್ರಿ ಡಿಸಿಎಂ ಡಿಕೆ ಶಿವಕುಮಾರ್ ಮಾತನಾಡಿ, ಯುವಕರು ಸ್ವಾಭಿಮಾನದಿಂದ ಬದುಕಬೇಕು, ಟೀಕೆಗಳಿಗೆ ಚಿಂತಿಸದೆ ಮುನ್ನಡೆಯೋರಿಗೆ ಸಿದ್ದರಾಮಯ್ಯ ಸರ್ಕಾರ ನಿಮ್ಮ ಬಾಳಲ್ಲಿ ಜ್ಯೋತಿ ಬೆಳಗಿಸಲಿದೆ ಅಂದ್ರು. ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದ್ರೆ ಬದುಕಿಗೆ ಅವಮಾನ ಅಂತಾನು ಯುವಕರಿಗೆ ಆತ್ಮಸ್ಥೈರ್ಯ ತುಂಬಿದ್ರು.
ಇವತ್ತು ಜಗತ್ತು ನಿಮ್ಗೋಸ್ಕರ ಇದೆ. ಸಾಧನೆ ಇಲ್ಲದೆ ಸತ್ರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ. ಅಂದಂಗೆ ತಾವೆಲ್ಲ ಕೂಡ ನಿಮ್ಮ ಆದರ್ಶವನ್ನ ಸರಿಯಾದ ರೀತಿಯಲ್ಲಿ ಗಮನದಲ್ಲಿಟ್ಕೊಂಡು ನಿಮ್ಮ ಬದುಕನ್ನ ಗೌರವದಿಂದ ಮೆಚ್ಚೋ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕು. ನಾನು ಗುಲ್ಬರ್ಗದಿಂದ ನಾನು ಗಮನಿಸ್ತಾ ಇದ್ದೇನೆ. ಅಲ್ಲಿ ಗೃಹಜ್ಯೋತಿ ಕೊಟ್ಟು, ಗೃಹಲಕ್ಷ್ಮಿ ಮೈಸೂರಿನಲ್ಲಿ ಕೊಟ್ಟು, ಶಕ್ತಿ ಬೆಂಗಳೂರಿನಲ್ಲಿ ಕೊಟ್ಟು, ಇವತ್ತು ಯುವನಿಧಿ ಶಿವಮೊಗ್ಗದಲ್ಲಿ ಕೊಟ್ಟು ಇಡೀ ದೇಶಕ್ಕೆ, ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶವನ್ನ ತರ್ತಾ ಇದ್ದೀವಿ.
18ರಿಂದ 40ರ ವಯಸ್ಸಿನ ಯುವ ಸಮೂಹ BJP ಮೋದಿ ಫ್ಯಾನ್ಸ್ ಅನ್ನೋ ಮಾತಿದೆ. ಲೋಕಸಭೆಯಲ್ಲಿ ಮೋದಿಯವರ ಪರ ಯುವಕರ ಒಲವಿದೆ ಅನ್ನೋ ಚರ್ಚೆಗಳಾಗ್ತಿದೆ. ಇದರ ಮಧ್ಯೆನೇ cm siddaramaiah ಸರ್ಕಾರ ಯುವ ನಿಧಿ ಕೊಟ್ಟು ಯುವಕರನ್ನ ಸೆಳೆಯೋ ಕೆಲಸವನ್ನ ಮಾಡಿದೆ. ಆದ್ರೆ ಮೋದಿಯವರಿಗೆ ಯುವಕರು ಫ್ಯಾನ್ಸ್ ಆಗಲ್ಲ, ಅವರಿಗೆ ಮತಗಳು ಹಾಕ್ತಾರೆ ಅಂತಾನೂ ನಾನು ಒಪ್ಪಲ್ಲ. ಬಿಜೆಪಿಗೆ ಯುವಕರು ಈಗಾಗಲೇ ಪಾಠವನ್ನ ಕಲಿಸಿದ್ದಾರೆ, ಲೋಕಸಭೆಯಲ್ಲೂ ಕಲಿಸ್ತಾರೆ ಅಂದ್ರು ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್.
18ರಿಂದ 45 ಏನು ಯುವಕರಿದ್ದಾರೆ ಎಲ್ಲರೂ BJP ಪರವಾಗಿದ್ದಾರೆ ಅಂತ ನಾನೇನು ಅನ್ಕೊಳ್ಳಲ್ಲ. ಹಾಗಿದ್ರೆ ನಮಗೆ 135 ಸೀಟ್ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಕರ್ನಾಟಕ ರಾಜ್ಯದಲ್ಲಿ ಯುವಕರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದಾರೆ. ಯಾಕೆ ಓಟ್ ಹಾಕಿದ್ದಾರೆ ಅಂದರೆ, ಕಳೆದ ಸರ್ಕಾರ BJP ಸರ್ಕಾರ ಈ ರಾಜ್ಯದ ಯುವಕರಿಗೆ ಭಾಳ ದೊಡ್ಡ ಮೋಸ ಮಾಡಿದ್ರು. ಅವ್ರು ಯಾವ ರೀತಿ ಅವರ ವರ್ತನೆ ಇತ್ತು ಆ PSI ಹಗರಣದಲ್ಲಿ ಅಂದರೆ, ಸರ್ಕಾರ ನೇರವಾಗಿ ಶಾಮೀಲಾಗಿತ್ತು. ಇವತ್ತು BJPಯವರು ಅವ್ರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರ, ಅವ್ರು ಮಾಡಿರ್ತಕ್ಕಂಥ ದುರಾಡಳಿತ, ಅವ್ರು ಮಾಡಿರ್ತಕ್ಕಂಥ ಈ ಕೆಟ್ಟ ಕೆಲಸಗಳೇನಿವಲ್ಲ, ಇದೆಲ್ಲ ಗಮನಿಸಿದ್ದಾರೆ ಈ ರಾಜ್ಯದ ಯುವಕರು.
ಇನ್ನು ಶಿವಮೊಗ್ಗದ ಫ್ರೀಡಂ ಪಾರ್ಕ್ಗೆ ಅಲ್ಲಮ ಪ್ರಭು ಹೆಸರನ್ನ ಇಡಬೇಕು ಅಂತ ಮಧು ಬಂಗಾರಪ್ಪ ಅವರು ಒತ್ತಾಯಿಸಿದ್ರೆ, ಇತ್ತ ಚಂದ್ರಶೇಖರ್ ಆಜಾದ್ ಹೆಸರಿಡುವಂತೆ BJP ಶಾಸಕ ಎಸ್ಎನ್ ಚೆನ್ನಬಸಪ್ಪ ಸಿಎಂಗೆ ಬಹಿರಂಗ ಮನವಿ ಮಾಡಿದ್ರು. ಅಂತಿಮವಾಗಿ ಕೇಸರಿ ಶಾಲು ಧರಿಸಿ ಬಂದಿದ್ದ BJP ಸಂಸದ ರಾಘವೇಂದ್ರ ಹಾಗೂ ಚೆನ್ನಬಸಪ್ಪ ಕಾಲಿಳೆದ cm siddaramaiah, ಅಲ್ಲಮ ಪ್ರಭು ನಿಮ್ಮ ಜಿಲ್ಲೆಯವರೇ, ಅನುಭವ ಮಂಟಪದ ಮುಖ್ಯಸ್ಥರಾಗಿದ್ರು, ಅವರ ಹೆಸರೇ ಸೂಕ್ತ ಅಂತ ಘೋಷಣೆ ಮಾಡಿದ್ರು.
12ನೇ ಶತಮಾನದವರು ಅಲ್ಲಮ. ಇವತ್ತೇನಾದರೂ ಅನುಭವ ಮಂಟಪ ಇದೆಯಲ್ಲ, ಇವತ್ತಿನ ಪ್ರಜಾಪ್ರಭುತ್ವ, ಇವತ್ತಿನ ಪಾರ್ಲಿಮೆಂಟ್, ಇವತ್ತಿನ ವಿಧಾನಸಭೆ, ಇವತ್ತಿನ ವಿಧಾನ ಪರಿಷತ್ ಅಲ್ಲಿಂದಲೇ ಪ್ರಾರಂಭ ಆದದ್ದು ಅನುಭವ ಮಂಟಪದಿಂದ. ಅದರ ಅಧ್ಯಕ್ಷರಾಗಿದ್ದವರು ಅಲ್ಲಮ ಪ್ರಭು. ಅದರಿಂದ ನನಗನ್ಸುತ್ತೆ ಅಲ್ಲಮ ಪ್ರಭು ಅವರ ಹೆಸರಿಡ್ತಕ್ಕಂಥದ್ದು ಸೂಕ್ತ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಒಟ್ಟಾರೆ ಕಾಂಗ್ರೆಸ್ ಮಾತು ಕೊಟ್ಟಂತೆ 5 ಗ್ಯಾರಂಟಿಗಳನ್ನ ಈಡೇರಿಸಿದೆ. ಯುವ ಸಮೂಹವನ್ನ ತನ್ನತ್ತ ಸೆಳೆಯುವ ಯುವ ನಿಧಿ ಯೋಜನೆಗೆ ಚಾಲನೆ ಕೊಟ್ಟಿದೆ. ಆದ್ರೆ 4 ಗ್ಯಾರಂಟಿಗಳಲ್ಲಾದ ಗೊಂದಲಗಳು ಯುವ ನಿಧಿಯಲ್ಲೂ ಆಗದಿರಲಿ ಅನ್ನೋದಷ್ಟೇ ನಮ್ಮ ಕಳಕಳಿ. Hebbaga Thimmegowda, News 18 Shivamogga.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.